ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಡಿಲ್ ಗ್ರೂಪ್ಸ್ ನಿರ್ಮಾಣ, ಯುವರಾಜ್ ಎಸ್ ದೇವರಾಜ್ ಜಂಟಿಯಾಗಿ ನಿರ್ದೇಶನ ಮಾಡ್ತಿರೋ ಹೊಸ ಚಿತ್ರದ Title teaser ಅನಾವರಣ ಕಾರ್ಯಕ್ರಮವು ಎಂಎಂಬಿ ಲೆಗಸಿ ಜಿಟಿ ಮಾಲ್ನಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಕಲಾವಿದರು ಆಗಮಿಸಿ ಟೀಸರ್ ಅನಾವರಣಕ್ಕೆ ಸಾಕ್ಷಿಯಾದರು.
ಲಂಬೋದರ ಜಯವರದಾಯಕ ಗಜವದನ.
ಗಣಪತಿಂ ವಸಿಷ್ಠ ವಾಮದೇವಾದಿವಂದಿತ ಮಹಾ.
ಡಿಫ್ರೆಂಟ್ ಆಗಿರುವಂತ ಒಂದು title R P black and white.
Yuvraj ಹಾಗೂ ಅವರ ಸಂಗಡಿಗರು ಹಾಗೂ ರಾಘವೇಂದ್ರ ಹಾಗೂ ಸಂಗಡಿಗರು ಸೇರಿ ಏನೊಂದು ಆರ್ ಪಿ ಅಂತಕ್ಕಂಥ ಒಂದು ಚಿತ್ರಣವನ್ನು ಜನಗಳಿಗೆ ಕೊಡ್ತಾ ಇದ್ದಾರೆ. ಅದು ಯಶಸ್ವಿ ಆಗಲಿ, ವಿಖ್ಯಾತ ಆಗಲಿ ಅಂತ ಹೇಳ್ತಾ,
ಇಲ್ಲಿ ಕುತ್ಕೊಳ್ರಿ, ಇಲ್ಲಿ ಮುಂದೆಗಡೆ ಒಂದ್ ಸ್ವಲ್ಪ.
ಈ ಒಂದು ಸಿನಿಮಾದಲ್ಲಿ ಭಗವಂತ ಸೃಷ್ಟಿಯನ್ನು ಮಾಡಿ ಎಷ್ಟು ಉತ್ತಮವಾಗಿರ್ತಕ್ಕಂಥ ಪ್ರಕೃತಿ.
ಯಾಕೆ ಮೊದಲನೇದು ಸಬ್ಜೆಕ್ಟ್ ನಮ್ಮದು, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಮೇಡಮ್ ಬೇರೆ ಒಂದು ಕಷ್ಟಕ್ಕೆ ಸಂಗತಿಗೆ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ. ಆರ್ ಪಿ ಅಂದರೆ ಏನು ಮೇಡಮ್ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಅದು ಒಂದು ನನ್ನ ಇಬ್ಬರು ಸ್ನೇಹಿತರ ಹೆಸರು, ರಾಘವೇಂದ್ರ ಅಂತ, ಪ್ರಸಾದ್ ಅಂತ ಹೆಸರು. ಅವರಿಬ್ಬರ ಮೇಲೆ ಒಂದು ಸಬ್ಜೆಕ್ಟ್ ಮಾಡಿದ್ದೀನಿ. ಅಂದರೆ ಪ್ರಕೃತಿ ವಿರುದ್ಧ ಹಾಗೂ ಪ್ರಕೃತಿ ಸೃಷ್ಟಿ, ಈ ಎರಡು ಸಬ್ಜೆಕ್ಟ್ ಮೇಲೆ ನಾನು ಇದು ಮಾಡಿರೋಂಥದ್ದು. ನಾವು ನೆಕ್ಸ್ಟ್ ಮಂತಿಂದ ಮಾಡಬೇಕು ಅಂತ ಇದ್ದು, ಟೀಸರ್ ಒಂದು ಒಂದು ಸ್ವಲ್ಪ ಲೇಟೆಸ್ಟ್ ವಿಭಿನ್ನವಾಗಿ ಮಾಡೋಣ ಅಂತ, ಡಿಫ್ರೆಂಟಾಗಿ ಮಾಡೋಣ ಅಂತ ಒಂದು ಆಸೆ. ಎಲ್ಲರೂ ಡೈರೆಕ್ಟ್ ಮುಹೂರ್ತಕ್ಕಂತ ಹೋಗ್ತಾರೆ, ನಾನು ಸ್ವಲ್ಪ ವಿಭಿನ್ನವಾಗಿ ಏನೋ ಒಂದು ಒಂದು ಇದು ಮಾಡೋಣ ಅಂತ ಒಂದು ಇದು ಸರ್.
ಸರ್, ಆರ್ ಪಿ ಅಂದರೆ ಇವಾಗ ಆರ್ ಪಿ ಇವರು ಎಲ್ಲ ಸ್ಟೋರಿ, ಕತೆ, ಚಿತ್ರಕತೆ ಎಲ್ಲ ಇವ್ರು ಮಾಡಿದ್ದಾರೆ. ಪ್ರತಿಯೊಂದು ಇವ್ರದ್ದೇ. ನಾವು ಒನ್ಲಿ ಡೈರೆಕ್ಷನ್ ಅಂದರೆ ಸಹ ನಿರ್ದೇಶಕ ಥರ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡ್ತಾಯಿದ್ದೀನಿ ಅವರಿಗೆ.
ఈ వేదికను అలంకరించిన గురువు గారైనటువంటి కాశీస్వాముల వారికి, మరి ఇక్కడ హాజరైనటువంటి మా మిత్రులందరికీ, శ్రేయాభిలాషులందరికీ నా హృదయపూర్వకంగా అభినందనలు తెలియజేస్తూ, మరి ఈ కార్యక్రమానికి మా స్నేహితుడు ఈయన మరి ఎక్కడి నుంచో ముఖ్య అతిథిగా మమ్మల్ని పిలిపించి మరి ఈ కార్యక్రమంలో ప్రారంభోత్సవం కార్యక్రమంలో.
ಮೊದಲಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಯುವರಾಜ್ ಮತ್ತು ನಮ್ಮ ಮಾಸ್ಟ್ರು ಒಳ್ಳೆ ಫಿಲಮ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಇವರು ಇಬ್ಬರು ಮಾಡಿದ್ದಾರೆ, ಇಲ್ಲಿ ಮಾತಾಡೋಕ್ಕೆ ನೆರಳಿಸ್ಬಿಡ್ತಾ ಇದ್ದಾರೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಬಗ್ಗೆ ಹೇಳಿದ್ರು. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಅವ್ರ ವಿಷಯದಲ್ಲಿ ಒಬ್ಬ ಮನುಷ್ಯ ಯಾವ ಥರ ಬೆಳಿಗ್ಗೆ ಯಾವ ಥರ ಇರ್ತಾನೆ, ರಾತ್ರಿ ಯಾವ ಥರ ಚೇಂಜ್ ಆಗ್ತಾನೆ ಅಂತ ಅದ್ರ ಬಗ್ಗೆ ಕುಲಾಂಶ ಮಾತಾಡಿದ್ದಾರೆ ಹತ್ರ ಅವರು. ಆದರೆ ಒಂದು ಒಳ್ಳೆ ಫಿಲಮ್ ಆಗುತ್ತೆ, ಯಾಕೆಂದರೆ.
ತುಂಬ ಯಶಸ್ಸನ್ನು ತಂದುಕೊಡ್ಲಿ ಅಂತ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅದಕ್ಕೆ ಒಳ್ಳೇದಾಗಲಿ ಸರ್ಗೆ, ಆಲ್ the best ಹೇಳ್ತೀನಿ. ಅವರು ಇವತ್ತು ಏನು ಈ ಒಂದು ಆರ್ ಪಿ ಅನ್ನೋದನ್ನು ಸರ್ ಮಾಡ್ತಿದ್ದಾರೆ, ಅದು ಬಹಳ ಚೆನ್ನಾಗಾಗಲಿ, ಒಳ್ಳೆ ಯಶಸ್ಸು ಪಡೀಲಿ. ಇವತ್ತಿನ ದಿನ ಒಳ್ಳೆಯದು ನಮಗೆಲ್ಲ, because ತುಂಬ ಖುಷಿಯಿಂದ ಈ ಒಂದು ವೇದಿಕೆನ ಹಂಚ್ಕೋತಿದ್ದೀವಿ ನಾವೆಲ್ಲ.
ಲಿಂಗೇಶ್ ಸರ್ ಅವರು, ನಾಗೇಶ್ ಸರ್ ಅವರು ಮತ್ತು ನಮ್ಮ ಮಧು, ಇವರೆಲ್ಲರೂ ಸಹ ಆವತ್ತಿಂದನೂ ಈ ಟಿ ಒಂದು ವರ್ಷ ಒಂದೂವರೆ ವರ್ಷ ಅಂತ ಯಾರು ಸಹ ಬೇಜಾರಾಗಲಿಲ್ಲ. ಲೇಟಾಗ ಇದು ಸ್ಟಾರ್ಟ್ ಆಗ.
ಒಳ್ಳೆಯದಾಗಲಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. Thank you.
ಸ್ಟೋರಿನ ಸ್ವಲ್ಪ ಏನು ಹೇಳಿಲ್ಲ, ಇದನ್ನು ಮಾತ್ರ ಟೀಸರ್ ನೋಡಿದ್ದೀನಿ. ನೋಡ್ಬೇಕು ಮುಂದಕ್ಕೆ ಏನಾಗುತ್ತೆ ಅಂತ. ಇದು ದೇವ್ರ ಫಿಲಮೋ ಇಲ್ಲ ಹುಡುಗರ ಫಿಲಮೋ ಗೊತ್ತಾಗ್ತಾ ಇಲ್ಲ. ಟೀಸರಲ್ಲಿ ಮಾತ್ರ ದೇವ್ರ ಥರ ಕಾಣ್ತಾ ಇದೆ, ಒಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ. ಅದನ್ನ ಹೇಳೋಂಗೂ ಇಲ್ಲ, ಅವರೆಲ್ಲ ಮಾಡಿದ್ಮೇಲೆ ಹೇಳ್ತಾರೆ. ಇದು ಒಳ್ಳೇದಾಗಲಿ ಅಂತೇಳಿ.
ಏನಕ್ಕೆ ಅಂದರೆ ನಮ್ಮ ಥರ ಇಲ್ಲ, ಅಯ್ಯೋ ಹಗಲೊತ್ತು ಕೆಲಸ ಮಾಡಿದ್ರೆ ರಾತ್ರಿ ಹೊತ್ತು ಹೋಗಿ ಮಲಗಬೇಕಂತ. ರಾತ್ರಿ ಹನ್ನೆರಡು ಗಂಟೆಗೆ ಕೆಲಸ ಫೋನ್ ಮಾಡಿದ್ರು ಓಡಿ ಬರೋರು. ಅಂಥವರು ನಮಗೆ ಒಂದು ಆರು ವರ್ಷ ಮುಂಚೆ ಹೇಳಿದ್ರು, ಏನೇನೋ ಒಂದು ಸಾಧನೆ ಮಾಡಲೇಬೇಕಂತ. ಅದು ಇದು ಮಾಡಿದ್ದಾರೆ. ನೀವು ಬಂದಿರೋರೆಲ್ಲ ಅವರಿಗೆ ಆಶೀರ್ವಾದ ಮಾಡಿ.
ಸರ್, ಆರ್ ಪಿ ಗ್ರೂಪ್ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ರಾಘವೇಂದ್ರ ಸರ್ ಮತ್ತು ಫುಲ್ ತಂಡ ನಮಗೆ ಒಂದು ಚಾನ್ಸ್ ಕೊಡ್ತಾ ಇದ್ದಾರೆ. ಒಳ್ಳೆ ಒಂದು ಮ್ಯೂಸಿಕ್ ಕೊಡೋಣ ಅಂತ ನಾನು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.